ಅದಕ್ಕೆ ನೀವು ಏನೇನಾಗ್ತೀರಿ ಗೊತ್ತಿಲ್ಲ. ರಾಜಕಾರಣಿಗಳು ಆಗೋರಿದ್ದೀರಿ, ಮಹಿಳೆಯರು ಜಾಸ್ತಿ ಇದ್ದೀರಿ, 33% ಈಗ ಮತ್ತೆ ನೆಕ್ಸ್ಟ್ ಬಿಲ್ ಬರ್ತೈತೆ, MLA ಆಗೋರದಿರಿ, ಮಂತ್ರಿಗಳಾಗಾರದಿರಿ. ಅಲ್ಲಿ ನನ್ನ ಮಿತ್ರರು ಬಹಳಷ್ಟು ಯುವಕ ಮಿತ್ರರು, ಏನ್ರಿ ಬರೀ ಹೆಣ್ಮಕ್ಳು ಸುದ್ದಿ ಮಾತಾಡ್ತಾರೆ, ನಮ್ಮ ಸುದ್ದಿ ಮಾತಾಡೋದ್ರೆ ತವ್ರ ಅನ್ನಕತ್ತಾರ. ನೀವು ಆಗುವಂತ ಅವಕಾಶಗಳು ಇದ್ದಾವೆ. ಅಂದ್ರೆ ಯಾರ್ಯಾರು ಏನೇನ್ ಆಗ್ಬೇಕಾಗೈತೆ ಅದನ್ನು ಪ್ರಯತ್ನ ಅಂದ್ರೆ ಓದ್ಬೇಕು, ಸಂಸ್ಕಾರವನ್ನು ಕಲಿಬೇಕು, ಸಂಸ್ಕೃತಿನ ಕಲಿಬೇಕು, ನಾವು ವಿದ್ಯಾಭ್ಯಾಸ ಬಗ್ಗೆ ಕಡೆ ಲಕ್ಷ್ಯನ ಕೊಡುವಂತ ಕೆಲಸವನ್ನ ಮಾಡ್ಬೇಕು. ಈ ಹಾಸ್ಟೆಲು ಶಾಲೆಯನ್ನ ನಾವು ಉಪಯೋಗವನ್ನು ತೆಗೆದುಕೊಳ್ಳುವಂತ ಕೆಲಸವನ್ನು ಮಾಡಬೇಕು. ಅದಕ್ಕೆ ನನ್ನ ವಿದ್ಯಾರ್ಥಿಗಳು ಏನು ವಾರ್ಡನ್ಗಳಿದ್ರಿ, ನೀವೆಲ್ಲರದ್ರಿ, ನಿಮ್ಮನ್ನ ಜನ ಮಕ್ಕಳನ್ನ ನೆನೆಸ್ಬೇಕಾದ್ರೆ ಎಲ್ಲರಿಗೂ ಈ ದೇಶದ ಪ್ರಧಾನಮಂತ್ರಿ ಇರಲಿ, ಈ ದೇಶದ ಮುಖ್ಯಮಂತ್ರಿಗಳಲ್ಲಿ, ನಾನು ಈ ರಾಜ್ಯದ ಮಂತ್ರಿಗಳಲ್ಲಿ ನನಗೆ ಕಲಿಸಿದ ಗುರುಗಳು ಇದ್ದೇ ಇದ್ದಾರೆ. ನಾನು ಇದು ಇವತ್ತಿಗೆ ವಾರ್ಡನ್ನು ನೆನೆಸ್ತೀನಿ. ಸುಬ್ರಹ್ಮಣ್ಯಂ ಅಂತ ಇದ್ರು ವಾರ್ಡನ್ನು, ಅವ್ರು ನಾವು ನೆನೆಸ್ತಿರ್ತೀವಿ. ಈಗಿನ ವಾರ್ಡನ್ಗಳಿಗೆ ಬೇರೆ, ಆವಾಗಿನ ವಾರ್ಡನ್ಗಳೇ ಬೇರೆ. ವಾರ್ಡನ್ಗಳು ಬರ್ತಾರಂದ್ರೆ ಕೈಕಾಲೆಲ್ಲ ನಡುಗ್ತಿದ್ವು ನಮ್ಮ. ಟೀಚರ್ ಬರ್ತಾರಂದ್ರೆ ಕೈಕಾಲೆಲ್ಲ ನಡುಗ್ತಿದ್ವು. ಈಗ ಹೆಂಗಾಗಿದೆ ಅಂದ್ರೆ ವಿದ್ಯಾಭ್ಯಾಸ ಅವ್ರಿಗೆ ಬಡಿಬಾರ್ದು, ಇವ್ರಿಗೆ ಬಡಿಬಾರ್ದು, ಅವ್ರಿಗೆ ಬೆದರ್ಸ್ಬಾರ್ದು, ಇವ್ರಿಗೆ ಬೆದರ್ಸ್ಬಾರ್ದು. ಈ ರೀತಿ ಶಿಕ್ಷಣಗಳು ಇವತ್ತು ಆಗ್ತಾ ಇದೆ. ಅವತ್ತಿನ ಕಾಲದೊಳಗೆ ಹಂಗಿದ್ದಿದ್ದಿಲ್ಲ. ನಮ್ಮ ತಂದೆ ತಾಯಿ ಬಂದು ಹೇಳ್ತಿದ್ರು ಮಾಸ್ತರ್ಗಳಿಗೆ, ಅವ್ನು ಸರಿಯಾಗಿ ನೋಡ್ರಿ, ಓದ್ಲಿಲ್ಲ ಅಂದ್ರೆ ಅವನ್ನ ಎರಡೆಟ್ ಬಡಿರಿ ಅಂತಂದು. ಅವಾಗ ನಮ್ಮ ತಂದೆ ಬಂದು ಹೇಳ್ತಿದ್ರು. ಇವತ್ತ ಆಗ ಆ ರೀತಿ ಇಲ್ಲ. ನಿಮ್ಮನ್ನೆಲ್ಲರನ್ನೂ ಪ್ರೀತಿಸುವಂತ ವಾರ್ಡನ್ಗಳದಾರ, ನಿಮ್ಮನ್ನೆಲ್ಲರಿಗೆ ಒಳ್ಳೆ ಬುದ್ಧಿ ಹೇಳಿಕೊಡುವಂತ ಶಿಕ್ಷಕರದಾರ. ಅದಕ್ಕೆ ವಾರ್ಡನ್ಗಳಿಗೆ ನಿಮಗೊಂದು ಅವಕಾಶ. ಒಳ್ಳೆ ವಾರ್ಡನ್ ಆಗಿದ್ರೆ, ಒಳ್ಳೆ ಶಿಕ್ಷಕರಾಗಿದ್ರೆ ನಾನು ಮಂತ್ರಿ ಆದ್ರೂ ಪರವಾಗಿಲ್ಲ, ನಾನು ನೆನೆಸ್ತಿರ್ತೀನಿ. ಅದಕ್ಕೆ ಅವರು ಒಂದು ಮಾತನ್ನು ಹೇಳಿದ್ರೆ ನಾನು ಕಲಿಸಿದ ಗುರುಗಳು ಏನಂತಂದ್ರೆ, ಒಂದು ದಿವಸ ವಿಧಾನಸೌಧ ಮುಂದೆ ಹೊರಟಿದ್ರಂತವ್ರು. ಅವ್ರ ಜೊತೆಗೆ ಒಬ್ರು ಪ್ರೆಸ್ ರಿಪೋರ್ಟರ್ ಇದ್ರಂತ. ಅವ್ರು ಆ ಆಟೋದೊಳಗೆ ಕುಂತು ಹೊಂಟತ್ನ್ಯಾಗ ಅವ್ರು ಹೇಳಿದ್ರಂತ, ನನ್ನ ಕೈಯಾಗ ಕಲ್ತ ವಿದ್ಯಾರ್ಥಿ ಇವತ್ತ ಈ ರಾಜ್ಯದ ಮಂತ್ರಿ ಅದನ, ಅದು ಈ ವಿಧಾನಸೌಧದೊಳಗೆ ಆಫೀಸ್ ಐತಿ ಅಂತಂದು ಅಂತ. ಅವಾಗ ನಾನು ಒಂದು ದಿವಸ ನನಗ ಪತ್ರಕರ್ತರು ನನಗೆ ಹೇಳಿದ್ರು, ನಿಮ್ಮನ್ನು ಬಹಳ ನೆನೆಸ್ತಾರ ಸರ್ ಅಂತಂದು. ಅದಕ್ಕೆ ಒಂದು ದಿವಸ ನಾನೇ ಅವ್ರನ್ನ ಇನ್ವೈಟ್ ಮಾಡಕ್ ಹೋದೆ. ನಾನು ಯಾವುದೋ ಬೆಳಗಾವಿ ಜಿಲ್ಲೆಯ ಹತ್ತನಿ ಕಾರ್ಯಕ್ರಮಕ್ಕೆ ಬಂದೆ. ಮೊದಲನೇ ಸತಿ 2008ರೊಳಗೆ ನಾನು ಮಿನಿಸ್ಟರ್ ಆಗಿದ್ದು. ಅವಾಗ ಅವ್ರು ನನಗೆ ನೆನಪು ಮಾಡಿದ್ರೆ, ಸೀದಾ ನಾನು ಹತ್ತನಿಯಿಂದ ಸೀದಾ ಇಲ್ಕಲ್ಗೆ ಹೋದೆ. ಇಲ್ಕಲ್ಲಾಗ ನಮ್ಮ ಗುರುಗಳ ಮನೆಗೆ ಹೋದೆ. ಮಂತ್ರಿ ಅಲ್ಲ, ಮಂತ್ರಿ ಹೋಗ್ತಾನಂದ್ರೆ ಒಂದಿಬ್ಬರು ಪೊಲೀಸರು ಹೋಗಿದ್ರಲ್ಲೇ.
ಪೊಲೀಸರು ಹೋಗಿ ಇಲ್ಲಿ ಈ ಗಾಡಿ ತೆಗೆಸ್, ಆ ಗಾಡಿ ತೆಗೆಸ್ ಅನ್ನೋ ಹೊತ್ನ್ಯಾಗ ಆ ನಮ್ಮ ಗುರುಗಳು ಬಂದು, ಯಾಕೆ ಯಾರು ಗಾಡಿ ತರ್ಸಕತ್ತೀರಿ, ಯಾರು ಬರಕತ್ತಾರೆ ಇವರು ಅಂತಂದು. ಇಲ್ಲ ಸರ್, ಮಿನಿಸ್ಟರ್ ಬರಕತ್ತಾರ. ಅವ್ರಿಗೂ ಗೊತ್ತಿಲ್ಲ ನಾನು ಬರ್ತೀನಿ ಅಂತ ಹೇಳಿಲ್ಲ ನಾನು. ನೇರವಾಗಿ ಅವ್ರ ಮನೆಗೆ ಹೋದದ್ನಾಗ ಗಾಬರಿ ಆದರು. ಯಾಕ ಅಂತಂದ್ರೆ, ಯಾಕ್ರಿ ಸರ್ ಅಂತ ನನಗೆ ಸರ್ ಅನ್ನಕತ್ತಿದ್ರು. ಸರ್, ನನಗೆ ಮೊದಲೇನು ಹೆಸರುಗೊಂಡು ಕರಿತಿದ್ರೆ ಹಂಗೆ ಕರೆದ್ರೆ ನನಗೆ ಬಹಳ ಖುಷಿ ಆಗುತ್ತಾ, ನಾನು ನಿಮ್ಮ ವಿದ್ಯಾರ್ಥಿ ಸರ್ ಅಂತಂತಂದು ಅವ್ರ ಮನೆಗೆ ಹೋಗಿ ಅವ್ರ ಕಾಲು ನಮಸ್ಕಾರ ಮಾಡಿ ಅವ್ರ ಮನ್ಯಾಗ ಒಂದು ಟೀ ಕುಡಿದು, ನೀವಿಂಥ ದಿವಸ ಬೆಂಗಳೂರಿಗೆ ಬರಬೇಕು, ನಮ್ಮ ಮನೆಗೆ ಬರಬೇಕು ಅಂತ ಮನೆಗೆ ಕರೆದು ಆಮೇಲೆ ವಿಧಾನಸೌಧ ಕರ್ಕೊಂಡೋಗಿ ವಿಧಾನಸೌಧದಾಗ ನಾನು ಇರೋ ಚೇಂಬರಿಗೆ ಕುಂದಿರ್ಸಿ ನಮಸ್ಕಾರ ಮಾಡಿ ಕಳಿಸಿದೆ. ಯಾಕೆ ಈ ಮಾತನ್ನು ಹೇಳ್ತಿದ್ದೇನೆ ಅಂತಂದ್ರೆ, ವಾರ್ಡನ್ಗಳಾದಂಥವ್ರು, ಶಿಕ್ಷಕರಾದಂಥವ್ರು ನಿಮಗೊಂದು ಅವಕಾಶ. ಯಾರೇ ಎಂಥ ದೊಡ್ಡ ಹುದ್ದೆಗೆ ಹೋಗ್ಲಿ, ಅವರು ಎಂಥ ಹುದ್ದೆಯನ್ನು ಅಲಂಕರಿಸಿದ್ರು ಅವ್ರಿಗೊಬ್ರು ಶಿಕ್ಷಕರು ಅನ್ನೋದು ಇದ್ದೇ ಇರ್ತಾರ, ಅವ್ರಿಗೊಬ್ರು ಗುರುಗಳು ಅನ್ನೋದು ಇದ್ದೇ ಇರ್ತಾರ, ಅವ್ರಿಗೆ ಸಹಾಯ ಮಾಡಿದಂಥ ಹಾಸ್ಟೆಲ್ ಇವೆಲ್ಲವೂ ಕೌಂಟ್ ಆಗುತ್ತೆ, ನೆನಪಾಗುತ್ತೆ. ಅದಕ್ಕೆ ಒಂದ್ ಕಡೆ ಆದೇಶ, ನೀವು ವಾರ್ಡನ್ ಆದಂಥವ್ರು ಮತ್ತು ಶಿಕ್ಷಕರಾದಂಥ ಈ ಕೆಲಸ ಮಾಡಬೇಕು. ವಿದ್ಯಾರ್ಥಿ ವಿದ್ಯಾರ್ಥಿನಿ ಆದವರು ನೀವು ಕಲ್ತ ಶಾಲೆ, ನೀವು ಇದ್ದಂಥ ಹಾಸ್ಟೆಲು ಅವಾಗ ಅವಾಗ ನೆನಪು ಮಾಡ್ಕೋಬೇಕು. ಈಗ ನನ್ನ ಮಕ್ಕಳಿಗೆ ನಾನು ಮೊನ್ನೆ ಬಾಗಲಕೋಟೆಗೆ ಬರೋ ಹೊತ್ತಿಗೆ ತೋರಿಸ್ತಾ ಇದ್ದೆ ನನ್ನ ಮಗಳಿಗೆ, ಇದೇ ಹಾಸ್ಟೆಲ್ನಾಗ ಇದ್ನಮ್ಮ ನಾನು ಅಂತ. ಈ ಹಾಸ್ಟೆಲ್ ಅಂದ್ಲು. ಅಂದ್ರೆ ಕಷ್ಟದೊಳಗ ಜೀವನ ಮಾಡೋದೇ ಬೇರೆ ಜೀವನ, ಶ್ರೀಮಂತಿಗಳೊಳಗೆ ಜೀವನ ಮಾಡೋದೇ ಬೇರೆ ಜೀವನ. ಅದಕ್ಕೆ ನೀವು ಕಷ್ಟಪಟ್ಟಿದ್ದೀರಿ, ಎಲ್ಲರೂ ದೊಡ್ಡ ದೊಡ್ಡ ಹುದ್ದೆಯನ್ನು ಅಲಂಕರಿಸಿದಾಗ ಅದಕ್ಕೊಂದು ಬೆಲೆ ಬರ್ತೈತೆ, ಆ ಶಾಲೆಗೆ ಮತ್ತು ಆ ಹಾಸ್ಟೆಲ್ಗೂ ಒಂದು ಬೆಲೆ ಬರುವಂತ ಕೆಲಸ ಆಗುತ್ತೆ. ಇವತ್ತು ನಮ್ಮ ಹಾಸ್ಟೆಲ್ದೊಳಗೆ ಓದಿದಂತ ವಿದ್ಯಾರ್ಥಿಗಳು IAS ಆಗಿದ್ದಾರೆ, PSIಗಳು ಆಗಿದ್ದಾರೆ, ಅನೇಕ ದೊಡ್ಡ ದೊಡ್ಡ ಹುದ್ದೆಯನ್ನು ಅಲಂಕರಿಸಿದ್ರು. ಹಂಗೆ ನೀವು ದೊಡ್ಡ ದೊಡ್ಡ ಹುದ್ದೆಯನ್ನು ಅಲಂಕರಿಸಿದಾಗ ಮಾತ್ರ ಆ ಹಾಸ್ಟೆಲ್ನೊಳಗೆ ಕೆಲಸ ಮಾಡಿದ್ದಕ್ಕೂ ಮತ್ತು ನಿಮಗೂ ಒಂದು ಒಳ್ಳೆ ಬೆಳವಣಿಗೆಗಳಾಗುತ್ತೆ. ಇವತ್ತು ಈ ಹಾಸ್ಟೆಲ್ಗಳನ್ನ ಯಾಕೆ ಮಾಡ್ತಾ ಇದೀವಿ ಅಂದ್ರೆ, ನಿಜವಾಗಲೂ ನಮಗೆ ಹಿಂದುಳಿದ ವರ್ಗದ ಹಾಸ್ಟೆಲ್ ಕನಿಷ್ಠ 2,43,000, 43,836 ವಿದ್ಯಾರ್ಥಿ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ ಹಿಂದುಳಿದ ವರ್ಗದೊಳಗೆ. ಪ್ರತಿ ಸತಿ ನಮ್ಮ ಹಾಸ್ಟೆಲಿಗೆ ಅಪ್ಲಿಕೇಶನ್ ಎಷ್ಟು ಹಾಕ್ತಾರಂದ್ರ ಕನಿಷ್ಠ 3ರಿಂದ 3.5 ಲಕ್ಷ ಅಪ್ಲಿಕೇಶನ್ ನಮಗೆ ಬರ್ತಾವ. 3ರಿಂದ 3.5 ಲಕ್ಷ ಅಪ್ಲಿಕೇಶನ್ ಬಂದ್ರೆ 2,43,000 ಹಾಸ್ಟೆಲ್ಗೆ ಮಕ್ಕಳಿಗೆ ತಗೊಂತೀವಿ. ಉಳಿದಂಥವ್ರಿಗೆ ಅವ್ರಿಗೂ ಮನಸ್ಸಿಗೆ ನೋವಾಗ್ಬಾರ್ದಂತ ನೀವು ಎಲ್ಲೆಲ್ಲಿ ಇರ್ತೀರಿ ಅಲ್ಲೇ ರೂಮ್ ಮಾಡ್ಕೊಳ್ರಿ, ನಿಮಗೆ ವಿದ್ಯಾಶ್ರೀ ಯೋಜನೆಯನ್ನ ಮಾಡ್ತೀವಿ. ಆ ವಿದ್ಯಾಶ್ರೀ ಯೋಜನೆಯೊಳಗ ಒಂದು ತಿಂಗಳಿಗೆ 1,500 ರೂಪಾಯಿ ಕೊಡ್ತೀವಿ, ಒಂದು ವರ್ಷಕ್ಕೆ 15,000 ದುಡ್ಡು ಕೊಡ್ತೀವಿ, 10 ತಿಂಗಳವರೆಗೂ ಈ ಕೆಲಸವನ್ನ ಈ ಯೋಜನೆ ತಂದಿದ್ದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅನ್ನೋ ಮಾತನ್ನ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅವರಿಗೆ ಬಹಳ ಪ್ರೀತಿ. ಹಿಂದುಳಿದ ವರ್ಗ ಒಂದೇ ಪ್ರೀತಿ ಅಲ್ಲ, ಬಡವರು ಕಂಡ್ರೆ ಬಹಳ ಪ್ರೀತಿ, ಕಾರ್ಮಿಕರ ಕಂಡ್ರೆ ಬಹಳ ಪ್ರೀತಿ, ರೈತರ ಕಂಡ್ರೆ ಬಹಳ ಪ್ರೀತಿ ಅವ್ರಿಗೆ. ಅದಕ್ಕೆ ನನಗನ್ಸಿದ ಮಟ್ಟಿಗೆ 150 ಹಾಸ್ಟೆಲ್, 75 ವಿದ್ಯಾರ್ಥಿನ ಹಾಸ್ಟೆಲ್ ಅನ್ನು ಕೊಡೆದುಕೊಟ್ಟಂತ ಇವತ್ತೇನಾದ್ರೂ ಇತಿಹಾಸ ಕರ್ನಾಟಕ ರಾಜ್ಯದಾಗ ಇತಿಹಾಸ ಐತಂದ್ರೆ ಅದು ಸಿದ್ದರಾಮಯ್ಯನವರು ನಮ್ಮ ಅವಧಿಯಾಗಂತ ಹೆಮ್ಮೆಯಿಂದ ಹೇಳ್ಕೊಂತೀನಿ ನಾನು. ಇವತ್ತ ಒಂದು ಪಾಪ ಆ ಹುಡುಗಿ ಹೆಸರು ರಾಜೇಶ್ವರಿ, I think, Swati. ಈಗ ನಾನು ಈ 150 ಹಾಸ್ಟೆಲ್ದೊಳಗ ಅವಕಾಶ ನನಗೆ ಸಿಕ್ತು ಅನ್ನೋ ಮಾತನ್ನು ಹೇಳಿದ್ರು. ಆ ರೀತಿ 15,000 ವಿದ್ಯಾರ್ಥಿನಿಗಳಿಗೆ ಅವಕಾಶ ಮಾಡಿಕೊಟ್ಟಿವಿ ಈ ವರ್ಷ. ಎಷ್ಟು? 15,000. ಅದರ ಜೊತೆಗೆ ಇವತ್ತು ಹಾಸ್ಟೆಲ್ದ ಊಟದ ಗುಣಮಟ್ಟವನ್ನು ಜಾಸ್ತಿ ಮಾಡ್ತಾ ಇದ್ದೀವಿ. ಈ ನೆಕ್ಸ್ಟ್ ಜಿಲ್ಲಾವಾರು ಟೆಂಡರ್ ಆಗ್ತಾ ಇದಾವೆ, ಒಂದೊಂದು ಒಂದೊಂದು ಒಂದೊಂದಾಗಿ ಮುಗಿತಾ ಇದಾವೆ. ಅದರದ ಹಾಸ್ಟೆಲದ ಊಟದ ಗುಣಮಟ್ಟವನ್ನು ಜಾಸ್ತಿ ಚೆನ್ನಾಗಿ ಮಾಡಿಸ್ತಾ ಇದ್ದೀವಿ. ಅದರ ಜೊತೆಗೆ ನಿಮಗೆ ಬಿಸಿನೀರಿನ.